ಲೇಖಕರು 10ನೇ ತರಗತಿಯಲ್ಲಿ ಓದುವಂತಹ ಸಂದರ್ಭ. ಆ ಎರಡು ಹುಡುಗರಿಗೆ ನರ್ಸರಿ ಶಾಲೆಗೆ ಸೇರಿಸಿದ್ರು. ಸಾಲಿ ಮೀನ್ಸ್ ಶಾಲೆ. ಲೇಖಕರು ಮಾಸ್ತರು ಸೇರಿ ಶಾಲೆಗೆ ಹೋಗ್ತಾ ಇದ್ರು. ಅಂಬವ್ವ ಅವ್ವ ಅಂದರೆ ಅಂಬವ್ವ ಅವ್ರ ಹೆಸರು, ತಾಯಿ ಅಂತ ಕರಿತಾ ಇದ್ರು. ಅಂಬವ್ವ ಅವ್ವ ಅಡಿಗೆ ಕೆಲಸ ಮುಗಿಸ್ಕೊಂಡು ಕಸೂತಿ ಹಾಕ್ತಾ ಒಬ್ಬಾಕಿನೇ ಮನೆಯಲ್ಲಿ ಇರ್ತಾ ಇದ್ರು. ಆಗ ಮಧ್ಯಾಹ್ನ ಬಹುಶಃ 2 ಆಗಿರಬೇಕು ಸಮಯ. ನಿತ್ಯ ಮುಂಜಾನೆ ಹುಡುಗರಿಗೆ ಆ ಶಾಲೆಗೆ ಕಳಿಸೋದಕ್ಕೆ ಅಂಬವ್ವ ಅವ್ವ ಹೋಗಿ ಸಂಜೆ ಕರ್ಕೊಂಡು ಬರ್ತಾ ಇದ್ರು. ಅವತ್ತು ಮಧ್ಯಾಹ್ನ ಯಾಕೋ ಏನೋ ಶಾಲೆ ಬಿಟ್ಟದ್ರಿಂದ ಹುಡುಗರು ತಾವೇ ರೋಡಿನ ಮೇಲೆ ನಡೀತಾ ಆಟ ಆಡ್ತಾ ಬರ್ತಾ ಇದ್ರು. ಕೆಟ್ಟ ಸಮಯ ಅಂತಾರಲ್ಲ, ಅದು ಬಹುಶಃ ಹೀಗೆ. ತೀವ್ರ ವೇಗವಾಗಿ ಬಂದಂತಹ ಲಾರಿಗೆ ಎರಡು ಹುಡುಗರು ಸಿಕ್ಕು ಗಿಜುಗುಳಿಕೆಯಾಗಿ ಹೋದ್ರು. ಅಂದರೆ ಯಾವ ಮಟ್ಟಕ್ಕೆ ಆಕ್ಸಿಡೆಂಟ್ ಆಗಿರ್ಬೋದು. ಆ ಆಘಾತ ಅಪಘಾತವನ್ನು ನೋಡಿದವ್ರಿಗೂ ಕೂಡ ಸಹಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ಕರ್ಮಗಳು ಎಂಥವ್ರಿಗೂ ಕೂಡ ಕಣ್ಣಲ್ಲಿ ನೀರು ಬರುತ್ತೆ ಇಂತಹ ಘಟನೆಗಳಾದಾಗ. ಪಾಪ ಆ ಮಕ್ಕಳು ಯಾವ ಖುಷಿನಲ್ಲಿ ಬರ್ತಾ ಇದ್ವು, ಬೇಗ ಮನೆಗೆ ಹೋಗ್ತೀನಿ, ಆ ಅವ್ವನನ್ನು ನೋಡ್ತೀವಿ ಅಂತನೋ ಇನ್ನೇನೋ ಆಸೆಯಿಂದ ಬೇಗ ಬರ್ತಾ ಇದ್ವು ಪಾಪ ಮಕ್ಕಳು. ಗೊತ್ತಿಲ್ಲ ತಾಯಿಗೆ ಇವತ್ತು ಬೇಗ ಬಿಡ್ತಾರೆ ಮಕ್ಕಳನ್ನು ಅಂತ ಬಿಟ್ಟಿದ್ರು. ಬರ್ತಾ ಇರೋ ಹಾಗೆ ರಸ್ತೆಯಲ್ಲಿ ಆಟ ಆಡ್ಕೊಂಡು ಪಾಪ ಆನಂದವಾಗಿ ಬರ್ತಾ ಇದ್ದಂಥ ಮಕ್ಕಳು ಲಾರಿಗೆ ತಗ್ಲಾಕೊಂಡು ಅಪಘಾತ ಆಯಿತು. ತಕ್ಷಣವೇ ಆಸ್ಪತ್ರೆಗೆ ಒಯ್ದರೂ ಕೂಡ ಪ್ರಯೋಜನ ಆಗಲಿಲ್ಲ. ಆ ಮಕ್ಕಳ ಪ್ರಾಣ ಅಲ್ಲೇ ಹೋಗಿತ್ತು. ಸುದ್ದಿ ಕೇಳಿದಂತಹ ಮಾಸ್ತರರು ಹೌಹಾರಿ ಹೋದರು. ಏನು ಮಾಡಲಿಕ್ಕಾಗ್ತದೆ ಅವ್ರಿಗೆ? ಗುಂಡಿಗೆ ಬಹುಶಃ ಗಟ್ಟಿ ಗಟ್ಟಿ ಅನ್ನೋದಕ್ಕಿಂತ ಒಂದು ಕ್ಷಣ ಮನಸ್ಸು ಕಲ್ಲಾಗ್ಬಿಡುತ್ತೆ. ಏನು ನಡೀತಾ ಇದೆ ಅನ್ನೋದು ಆಘಾತಕ್ಕೆ ಒಳಗಾಗ್ಬಿಡುತ್ತೆ ಮೆದುಳು ಇಂಥದ್ದನ್ನೆಲ್ಲ ಕೇಳುವಾಗ ನೋಡುವಾಗ. ಎಷ್ಟೆಲ್ಲ ಪ್ರೀತಿಸ್ತಾ ಇದ್ರು, ಎಲ್ಲ ಮಕ್ಕಳನ್ನು ನನ್ನ ಮಕ್ಕಳು ಅನ್ನುವ ರೀತಿಯಲ್ಲಿ ನಡ್ಕೊಳ್ತಾ ಇದ್ದಂಥ ಆ ಮಹಾ ವ್ಯಕ್ತಿಗೆ, ಆ ಹೃದಯವಂತನಿಗೆ ಇಂತಹ ಘಟನೆಗಳು ಅವ್ರ ಬದುಕಿನಲ್ಲಾಗುತ್ತೆ ಅಂತಂದರೆ ನಿಜವಾಗ್ಲೂ ಕೂಡ ದುರ್ದೈವ ಅಂತ ಅನಿಸುತ್ತೆ. ಲೇಖಕರು ಅವ್ರ ಜೊತೆಗೆ ಓಡಿದ್ರು ಪಾಪ. ಅಂಬವ್ವ ಅವ್ವ ಮೂರ್ಛೆ ಹೋಗ್ಬಿಟ್ಟಿದ್ರು. ಯಾವ ಮಟ್ಟಕ್ಕೆ ಅಂದರೆ ಮತ್ತೆ ಮೇಲೆ ಏಳಲಿಲ್ಲ ಅಂತ ಅವರು ಕೂಡ ತೀರೋದ್ರು. ಆ ಘಟನೆ ಯಾವ ತಾಯಿ ತಡೀತಾರೆ? ಆಸೆ ಪಟ್ಟು ಎಷ್ಟೋ ವರ್ಷಗಳಾದ ಮೇಲೆ ಮಕ್ಕಳು ಹುಟ್ಟಿದ್ವು, ಆ ಮಕ್ಕಳು ಹೀಗಾಗತ್ತೆ ಅಂತ ಅಂದರೆ ಯಾವ ತಾಯಿ ಅಥವಾ ಯಾವ ಜೀವ ನೋಡೋರಿಗೆ ಹೊಟ್ಟೆ ಉರಿಯುತ್ತೆ. ತಾಯಿ ಜೀವ ಏನಾಗಿರಬೇಕು? ಅವರು ಕೂಡ ಆ ಮಕ್ಕಳ ಜೊತೆಯಲ್ಲೇ ಅಸ್ತಂಗತರಾದರು. ಶಾಲೆಗೆ ಶಾಲೆ, ಬಾಜಾರಿಗೆ ಬಾಜಾರು, ಊರಿಗೆ ಊರೇ ಆಸ್ಪತ್ರೆಗೆ ಓಡ್ ಬಂದಿತ್ತು. ಅಂತಹ ಒಳ್ಳೆಯ ಹೆಸರನ್ನು ಪಡೆದಿದ್ರು ಮಾಸ್ಟ್ರು. ಇದು ಶವದ ಯಾತ್ರೆ ಆಗಿರಲಿಲ್ಲ, ದೇವರ ಜಾತ್ರೆಗೆ ಜನ ಸೇರುವ ರೀತಿಯಲ್ಲಿ ಜನ ಸೇರಿದ್ರು. ಅಂಬವ್ವ ಅವ್ವನ ಹೆಣದ ಜೊತೆ ಆ ಎರಡೂ ಹುಡುಗರ ಹೆಣ ಸೇರಿಸಿ ಒಂದೇ ಕುಣಿಯಲ್ಲಿ ಮಲಗಿಸಿದ್ರು. ಅಲ್ಲಿ ಅಳದವರೇ ಪಾಪಿಗಳಾಗಿದ್ರು. ಅಷ್ಟು ಪ್ರತಿಯೊಬ್ಬ ಎಂಥ ಕಟಕನಿಗೂ ಕೂಡ ಹೃದಯ ವಿದ್ರಾವಕ ಆ ಒಂದು ಸನ್ನಿವೇಶಗಳನ್ನು ನೋಡಿದ ಕಣ್ಣಲ್ಲಿ ನೀರು ಬರುತ್ತೆ. ಅಂಥದ್ದೇ ಪರಿಸ್ಥಿತಿ ಆ ಘಟನೆ ಅವತ್ತು ನಡೆದಿತ್ತು.
ಎಂಥ ಜನರಿಗೂ ಹೆಂಗಾಯ್ತಲ್ಲ ಅಂತ ಹೇಳಿ ನೆರೆದ ಜನ ಎಲ್ಲ ಅಳೋದಕ್ಕೆ ಶುರು ಮಾಡಿದ್ರು, ಕಣ್ಣೀರು ಹಾಕಿದ್ರು. ಶಾಸ್ತ್ರಿ ಮಾಸ್ತರರು ಹುಚ್ಚರಾಗಿ ಹೋಗಿದ್ರು. ಓದುವಾಗ ನಮಗೆ ಕಣ್ಣಲ್ಲಿ ನೀರು ಬರುತ್ತೆ, ಅದು ನಡೆದಂಥ ಪರಿಸ್ಥಿತಿಯಲ್ಲಿ ಅವ್ರು ಹೇಗಿರ್ಬೋದು, ನಿಭಾಯಿಸಿರ್ಬೋದು, ಕಷ್ಟ ಇದೆ. ಮೇಲೆ ಮುಗಿಲು ಹರಿದು ಬಿದ್ದ ಹಾಗೆ, ಸಿಡಿಲು ಬಡಿದ ಹಾಗೆ ಅವರ ಪರಿಸ್ಥಿತಿಯಾಗಿತ್ತು. ಮಣ್ಣಾಗಿ 6 ತಿಂಗಳಾಯಿತು. ಹಾಸಿಗೆ ಹಿಡಿದಂತಹ ಮಾಸ್ತರು ಶಾಲೆಗೆ ಬರಲಿಲ್ಲ. ಕೊನೆಗೆ ಯೋಚನೆ ಮಾಡಿ ಮಾಡಿ ಒಂದು ದಿನ ಒಂದು ನಿರ್ಧಾರಕ್ಕೆ ಬಂದರು ಮಾಸ್ಟ್ರು. ಇನ್ನೂ 10 ವರ್ಷ ಸೇವೆ ಇತ್ತು ಪಾಪ ಆ ಜೀವಕ್ಕೆ. ಆದರೆ ತಾವೇ ನಿವೃತ್ತಿಯ ಅರ್ಜಿಯನ್ನು ಹಾಕಿ ಹೆಂಡತಿ ಹೆಸರಲ್ಲಿ, ಮಕ್ಕಳ ಹೆಸರಲ್ಲಿ ಇಟ್ಟಿದ್ದಂತಹ ಜೀವ ವಿಮೆ, ಬ್ಯಾಂಕಿನ ಹಣ ಎಲ್ಲ ತೆಗೆದ್ರು. ನಿವೃತ್ತಿಯಿಂದ ಬಂದಂತಹ ಹಣ ಸೇರಿಸಿ ತಾನಿದ್ದಂತಹ ಬಾಡಿಗೆ ಮನೆಯನ್ನು ಖರೀದಿಯನ್ನು ಮಾಡಿದ್ರು. ಅನಾಥ ಬಾಲಕರ ಆಶ್ರಮವನ್ನಾಗಿ ಪರಿವರ್ತಿಸಿ ಅಲ್ಲೊಂದು ಬೋರ್ಡನ್ನು ಹಾಕಿದ್ರು. ಶಾಲೆ ಓದೋದಕ್ಕೆ ಬರುವಂತಹ ನಿರ್ಗತಿಕ, ಬಡವ, ಅನಾಥ ಮಕ್ಕಳನ್ನು ಸೇರಿಸ್ಕೊಂಡು ಅವರ ಊಟ, ವಸತಿ, ಬಟ್ಟೆ, ಪಾಟಿ, ಪುಸ್ತಕ, ಖರ್ಚು ಎಲ್ಲವನ್ನ ಅವರೇ ನೋಡ್ಕೊಳ್ಳೋದಕ್ಕೆ ಶುರು ಮಾಡಿದ್ರು. ಅದರಲ್ಲೇ ಆ ಒಂದು ಕಾರ್ಯದಲ್ಲಿಯೇ ತನ್ನ ಹೆಂಡತಿ ಮಕ್ಕಳ ನೋವನ್ನು, ಸಾವನ್ನು ಮರೆತು ಆ ನೋವನ್ನೇ ನಲಿವಾಗಿ, ಸಿಹಿಯನ್ನಾಗಿ ಮಾಡಿಕೊಳ್ಳುವಂತಹ ಪ್ರಯತ್ನವನ್ನು ಮಾಡಿದ್ರು ಈ ಮಕ್ಕಳ ಸೇವೆಯಲ್ಲಿ ಆ ಬಡಮೇಷ್ಟ್ರು. ಕಂಪನಿ ಬಂಬು ಊತ್ತು ಕೇಳಿ ಎಚ್ಚರವಾಯಿತು. ಅಂದರೆ ಆ ನೆನಪುಗಳಿಂದ ಹೊರಗಡೆ ಬಂದರು ಲೇಖಕರು. ಮುಂದಿನ ನೆನಪುಗಳು ನಿಂತೋದವು. ಎದ್ದು ನಿಂತ್ಕೊಂಡ್ರು ಲೇಖಕರು. ಬೆಳಗಾಗಿತ್ತಲ್ಲ. ಲುಂಗಿ ಬ್ಯಾಗ್ನೊಳಗಿಟ್ಕೊಂಡು ಶಾಲೆಯ ಆವರಣದಲ್ಲಿದ್ದಂತಹ ನಳದಲ್ಲಿ ಹೋಗಿ ಮುಖವನ್ನು ತೊಳ್ಕೊಂಡು ಅಲ್ಲೇ ಸಮೀಪದಲ್ಲಿದ್ದಂತಹ ಶಾಸ್ತ್ರಿ ಮಾಸ್ತರರ ಅನಾಥ ಬಾಲಕರ ಆಶ್ರಮಕ್ಕೆ ಹೋಗಬೇಕು ಅಂತ ಅನಿಸ್ತವ್ರಿಗೆ ಹೊರಟರು. ಅನ್ನ ಹಾಕಿದವ್ರಿಗೆ ಹೇಗೆ ಮರೀಲಿಕ್ಕೆ ಸಾಧ್ಯ? ಆದರೆ ಬಹಳ ದಿನಗಳಾಗಿತ್ತು ಲೇಖಕರು ಅಲ್ಲಿಗೆ ಹೋಗಿ. ಅವ್ರು ಯಾಕಾಗಿ ಹೋಗಲಿಲ್ವೋ, ಸಮಯವೋ ಸಂದರ್ಭವೋ ಮರ್ತಿದ್ರೋ ಗೊತ್ತಿಲ್ಲ. ಆದರೆ ಇಷ್ಟು ಅಟ್ಯಾಚ್ಮೆಂಟ್ ಇರುವಂತಹ, ಪಾಲಿಸಿ ಪೋಷಿಸಿದಂತಹ ವ್ಯಕ್ತಿಗಳನ್ನು ಮರೆಯೋದಕ್ಕೆ ಜೀವನದಲ್ಲಿ ಸಾಧ್ಯವೇ ಇಲ್ಲಲ್ಲ. ಋಣಾನುಬಂಧ ರೂಪ ಅದು. ಹೆತ್ತ ತಂದೆ ತಾಯಿಗಳು ಮಾತ್ರ ಹೆತ್ತ ತಂದೆ ತಾಯಿಗಳಲ್ಲ. ನನಗೆ ಧ್ವನಿ ನಡಗ್ತಾ ಇದೆ, ಇದನ್ನು ಪಾಠ ಮಾಡಲಿಕ್ಕೆ ಕಷ್ಟ ಆಗ್ತಾ ಇದೆ. ಬಟ್ ಎಲ್ಲರ ಜೀವನದಲ್ಲೂ ಅಂತಹ ಒಬ್ಬೊಬ್ಬ ವ್ಯಕ್ತಿಗಳು ಇರ್ತಾರೆ. ಪುಣ್ಯ ಮಾಡಿದ್ರು ಅಂತ ಕಾಣುತ್ತೆ ಲೇಖಕರು ಇಂತಹ ಒಬ್ಬ ಗುರುವನ್ನು ಪಡೀಲಿಕ್ಕೆ. ಮೊದಲಿನ ಶಾಬಾದ ಈಗ ಇರಲಿಲ್ಲ, ಬದಲಾವಣೆ ಆಗಿತ್ತು, ಸ್ವಲ್ಪ ಆಧುನಿಕ ಸ್ಪರ್ಶ ಇತ್ತು. ACC cement ಕಂಪನಿಯಿಂದ, ABL ಕಂಪನಿಯಿಂದ ಜನ ತುಂಬಿ ಹೋಗಿತ್ತು. ಊರಿನ ನಾಲ್ಕು ದಿಕ್ಕು ಕೂಡ ಊರು ಒಂದೊಂದು ಮೈಲಿಯವರೆಗೆ ಬೆಳೆದಿತ್ತು.
ಲೇಖಕರು ನೋಡ್ತಾ ಹೋದರು. ನೀರು ತುಂಬುವ, ಸಂಡಾಸಿಗೆ ಹೊರಟಿರುವ, ಕೆಲಸಕ್ಕಾಗಿ ಹೊರಟಿರುವಂತಹ, ಊರಿಗೆ ಹೋಗುವಂತಹ, ಕಾಯಿಪಲ್ಯ ತುಂಬಿಕೊಂಡು ಬರುವಂತಹ, ಹೋಟೆಲ್ ಅಂಗಡಿ ತೆರೆಯುವಂತಹ ಜನರನ್ನು ನೋಡ್ತಾ ನೋಡ್ತಾ ಹಳೆ ನೆನಪುಗಳನ್ನು ಮೆಲುಕು ಹಾಕ್ತಾ ಆ ರಸ್ತೆಯಲ್ಲಿ ಮುಂದೆ ಸಾಗಿದ್ರು ಲೇಖಕರು. ಅವರಲ್ಲಿ ಲೇಖಕರ ಜೊತೆ ಆಡಿದವರು, ಓದಿದವರು ಒಬ್ಬರು ಕೂಡ ಸಿಗಲಿಲ್ಲ. ಕಾಲಮಾನ ಹಾಗೆ ಇರುತ್ತೆ, ಬದಲಾವಣೆ ಆಗ್ತಾ ಹೋಗುತ್ತೆ, ಬದಲಾವಣೆ ಜಗದ ನಿಯಮ. ಆದರೆ ಆ ಮಟ್ಟಕ್ಕೆ ಆಗಬಾರ್ದು. ಇವತ್ತಿನ ಆಧುನಿಕ ಬದುಕೆ ಹಾಗಾಗಿದೆ, ಗೊತ್ತಿಲ್ಲ. ಈ ಆಧುನಿಕ ಜಗತ್ತು, ಜಾಗತೀಕರಣ, ಮನುಷ್ಯ ಮನುಷ್ಯನ ಮಾತಾಡಿಸೋದಕ್ಕೆ ಕೂಡ ಅಂದರೆ ನೆನಪುಗಳಿರೋದಿಲ್ಲ, ಗೊತ್ತಿರೋದಿಲ್ಲ, ಪರಿಚಯ ಇರೋದಿಲ್ಲ. ಹಾಗಾಗಿ ಆದರೆ ಮಾನವೀಯತೆಯು ಕೂಡ ಮರ್ತು ಹೋಗುವಂಥ ಸ್ಥಿತಿಯಲ್ಲಿ ಇವತ್ತು ನಾವಿದ್ದೀವಿ. ಅದು ಬಿಡಿ, ಪಾಠಕ್ಕೆ ಬರೋದಾದರೆ ಇಲ್ಲಿ ಪಾಪ ಅವ್ರಿಗೆ ಯಾರು ಪರಿಚಯ ಇರಲಿಲ್ಲ ರಸ್ತೆಯಲ್ಲಿ ಹೋಗೋ ಬರೋರು. ಹಾಗಾಗಿ ಪಾಪ ಅವರು ತಮ್ಮ ಬಾಲ್ಯದ ನೆನಪುಗಳು ಇನ್ನೊಂದು ಮತ್ತೊಂದು ನೆನಪಿಸ್ಕೊಳ್ತಾ ಮುಂದೆ ಸಾಗಿದ್ರು. ಈಗ ಅವರಲ್ಲೆಲ್ಲಿ ಅವರು ಆ ಬಾಲ್ಯದ ಸ್ನೇಹಿತರು ಅಥವಾ ಆ ಜೊತೆಯಲ್ಲಿದ್ದಂಥವ್ರು ಎಲ್ಲಿದ್ದಾರೋ ಏನೋ ಅನ್ನೋದು ತಿಳಿಯದಂತಹ ಒಂದು ಪರಿಸ್ಥಿತಿ ಆಗಿತ್ತು. ತೀರಂದಾಜ ಟಾಕೀಸ್, ಬೆಂಡಿ ಬಾಜಾರ್ ಗಂಟ ನೋಡ್ತಾ ನೋಡ್ತಾ ಶಾಸ್ತ್ರಿ ಮಾಸ್ತರರ ಅನಾಥ ಬಾಲಕರ ಆಶ್ರಮಕ್ಕೆ ಬಂದು ನಿಂತ್ಕೊಂಡ್ರು ಲೇಖಕರು. ಲೇಖಕರು ಬರುವುದರೊಳಗಾಗಿ ಹುಡುಗರೆಲ್ಲ ಎದ್ದಿದ್ರು. ಆ ಹುಡುಗರಿಗೂ ಇವ್ರಿಗೂ ಕನೆಕ್ಷನ್ ಇಲ್ಲದೆ ಇರೋದ್ರಿಂದ ಪಾಪ ಪರಿಚಯ ಇರಲಿಲ್ಲ. ಅದು ದಿನನಿತ್ಯದ ಕೆಲಸಗಳನ್ನು ಮಾಡ್ತಾ ಇದ್ರು ಆ ಒಂದು ಆಶ್ರಮದಲ್ಲಿ ಮಕ್ಕಳು. ಕಸ ಗುಡಿಸೋದು, ನೀರು ತುಂಬೋದು ನಡೀತಾ ಇತ್ತು, ನಡೆದಿತ್ತು. ಮಾಸ್ತರರು ಆ 70ರ ವಯಸ್ಸಿನಲ್ಲೂ ಕೂಡ, ಹೆಚ್ಚು ಕಮ್ಮಿ 70ರ ಆಸ್ಪಾಸು ಅಂದ್ಕೊಳ್ಳಿ, ನಿಖರ ಅಂತ ಅಲ್ಲ, ಅವರು ವರ್ತಮಾನ ಪತ್ರಿಕೆಯನ್ನು ಓದ್ತಾ ಪಾಪ ಕೂತಿದ್ರು. ಅವ್ರು ಬಂದಂಥ ಈ ಲೇಖಕರು ಬಂದಿರತಕ್ಕಂಥ ಸುದ್ದಿಯನ್ನು ಕೇಳಿದ ತಕ್ಷಣ ಮೇಷ್ಟ್ರಿಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ಪೇಪರ್ ಓದೋದನ್ನು ಬಿಟ್ಟು ಲೇಖಕರನ್ನು ನೋಡಿ ಅವ್ರ ಕಣ್ಣಲ್ಲಿ ನೀರು ಬರುತ್ತೆ. ಅರ್ಥ ಮಾಡ್ಕೊಳ್ಳಿ, ಕ್ಷಮಿಸಿ, ನನಗೆ ಒಂದು ಕ್ಷಣ ಹಿಂಸೆ ಆಯಿತು. ವಿದ್ಯೆ ಕಲಿಸಿದ ಗುರುಗಳನ್ನು ಮಕ್ಕಳು ನೆನೆಸ್ಕೊಳ್ಳೋದು ಹೌದು, ಆದರೆ ಮಕ್ಕಳು ವಿದ್ಯೆಯನ್ನು ಹೇಳಿಕೊಟ್ಟ ಮೇಲೆ ಆ ಮಕ್ಕಳನ್ನು ನೆನೆಸ್ಕೊಂಡು ಕಣ್ಣಲ್ಲಿ ನೀರು ಹಾಕೋದಿದೆಯಲ್ಲ, ಒಬ್ಬ ಗುರು ಆಗಿರ್ತಕ್ಕಂಥದ್ದು ಆತ ಕೇವಲ ಗುರುವಲ್ಲ, ತಂದೆ ತಾಯಿಗಳನ್ನೂ ಮೀರಿಸಿದಂತಹ ಬಂಧು ಆಗಿರ್ತಾನೆ ಆ ವಿದ್ಯಾರ್ಥಿಗಳ ಬದುಕಿನಲ್ಲಿ ಅನ್ನೋದಕ್ಕೆ ಇದು ಸಾಕ್ಷಿ. ಅವ್ರು ಹೇಳ್ತಾರೆ ನೋಡಿ, ನನ್ನ ಹಿರಿಮಗ ಬಂದಿದ್ದಾನೆ, ನನ್ನ ಹಿರಿಮಗ ಬಂದಿದ್ದಾನೆ ಅಂತ ಖುಷಿ ಪಡ್ತಾರೆ ಅವರು. ಆ 70ರ ಪ್ರಾಯದಲ್ಲಿ ಕುಣಿದು ಕುಪ್ಪಳಿಸ್ತಾರೆ ಅಂತ ಹೇಳಿದ್ರೆ ಆ ಬಾಂಧವ್ಯ ಹೇಗಿರುತ್ತೆ ಅಂತ.
ಮಾಸ್ತರರು ಅಳ್ತಾ ಇದ್ದಂತ ಕೇಳಿದಂತಹ ಆ ಅನಾಥ ಮಕ್ಕಳು ನೋಡಿದ್ರಲ್ಲ, ಹುಡುಗರೆಲ್ಲ ತಮ್ಮ ತಮ್ಮ ಕೆಲಸ ಬಿಟ್ಟು ಓಡ್ ಬಂದರು ಅಲ್ಲಿಗೆ. ಮಾಸ್ತರು ಲೇಖಕರನ್ನು ತಬ್ಕೊಂಡ್ಬಿಟ್ಟಿದ್ರು ಅಳ್ತಾ, ಅಷ್ಟು ಪ್ರೀತಿ. ಆ ಮಕ್ಕಳಿಗೇನು ಅರ್ಥ ಆಗಲಿಲ್ಲ, ಯಾಕೆ ಹೀಗೆ ಆಡ್ತಾ ಇದ್ದಾರೆ ಮೇಷ್ಟ್ರು ಅಂತ. ಅಂದರೆ ಅದನ್ನು ಪದಗಳಲ್ಲಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಈ ಥರದ ಗುರುಗಳಿದ್ದಾರೆ, ಶಿಷ್ಯರಿಲ್ಲ. ಯಾಕೆ ಅಂತಂದರೆ ಶಿಷ್ಯರ ತಪ್ಪಲ್ಲ, ಅಟ್ಯಾಚ್ಮೆಂಟ್ ಇಲ್ಲ. ಇವತ್ತು ಯಾವ ಭಾವನೆಗಳಿಗೂ ಬೆಲೆ ಇಲ್ಲದೆ ಇರ್ತಕ್ಕಂಥ ಕಾಲಘಟ್ಟದಲ್ಲಿ ಬದುಕುವಂತಹ ಕೆಟ್ಟ ಪರಿಸ್ಥಿತಿ ಇವತ್ತು ಮನುಷ್ಯನಿಗೆ ಬಂದಿದೆ ಅಂತ ಹೇಳಿದ್ರೆ ಇದಕ್ಕಿಂತ ವಿನಾಶ ಇನ್ನೊಂದಿಲ್ಲ. ಇರಲಿ, ಮಾಸ್ತರರು ಅವ್ರನ್ನ ಅಪ್ಕೊಂಡು ಅಳ್ತಾ ಇದ್ರು, ನನ್ನ ಹಿರಿ ಮಗ ಬಂದಿದ್ದಾನೆ ಅಂತ. ಅದನ್ನು ನೋಡಿದಂತಹ ಮಕ್ಕಳಿಗೆಲ್ಲ ಆಶ್ಚರ್ಯ ಆಯಿತು. ಹುಡುಗರು ಬೆರಗುಗಣ್ಣಿಂದ ನೋಡ್ತಾ ನಿಂತ್ಕೊಂಡಿದ್ರು. ಇಂತಹ ಮಹಾನ್ ವ್ಯಕ್ತಿಗೆ, ಲೇಖಕರನ್ನ ರೂಪಿಸಿದಂತಹ ಶಿಲ್ಪಿಗೆ ಇಲ್ಲಿವರೆಗೂ ಮರೆತು ಇವ್ರು ಕೂತ್ಬಿಟ್ಟಿದ್ರಲ್ಲ, ಪಶ್ಚಾತ್ತಾಪ ಆಗ್ತಾ ಇದೆ ಲೇಖಕರಿಗೆ, ಪಶ್ಚಾತ್ತಾಪ ಆಗ್ತಾ ಇದೆ. ಇಷ್ಟು ವರ್ಷಗಳಾದ್ಮೇಲೆ ಬಂದರೂ ಕೂಡ ಅದೇ ಪ್ರೀತಿಯಲ್ಲಿ ನನ್ನ ಅಪ್ಪಿ ಮುದ್ದಾಡ್ತಾ ಇದ್ದಾರಲ್ಲ, ಇಂತಹ ವ್ಯಕ್ತಿಯನ್ನು ನಾನು ಮರೆತು ಬಿಟ್ನಲ್ಲ ಅಂತ ಹೇಳಿ, ಏನು ಜೋರಾಗಿ ಮಳೆ ಸುರಿದಿತ್ತಲ್ಲ ರೈಲ್ವೆ ಸ್ಟೇಷನ್ಗೆ ಬರೋಷ್ಟೊತ್ತಿಗೆ, ಅದೇ ರೀತಿಯ ಮಳೆ ಆ ಕಣ್ಣಂಚಿನಲ್ಲಿ ಸುರಿದು ಆವರಿಸ್ಕೊಂಡಂತಹ ಮೋಡವೆಲ್ಲ ಕರಗಿ ನೀರಾಯಿತು ಅಂತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ಬೋದು. ಇದಿಷ್ಟು ಈ ಒಂದು ಪಠ್ಯದ ತಾತ್ಪರ್ಯ. ಧನ್ಯವಾದಗಳು.